ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ಥರದ ಕಾಯಿಗಳು ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ ಮತ್ತು AC ಕಾಯಿಗಳು ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತು ಮೊದಲನೇದಾಗಿ ನಾವು ಬ್ಯಾಡಗಿ ಮಾರ್ಕೆಟು ಹೊಸ ಕಾಯಿ ಎಷ್ಟು ಬಂದಿದ್ದಾವೆ, ಯಾವ ರೇಟಿಗೆ ಮಾರಾಟ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇವತ್ತು 3000 ಚೀಲಗಳು ಮಾತ್ರ ಹೊಸ ಕಾಯಿ ಬ್ಯಾಡಗಿ ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಮೀಡಿಯಮ್ ಬೆಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು 10ರಿಂದ 15,000 ಮಾರಾಟ ಆಗಿದ್ದಾವೆ. ಡಬ್ಬಿ ಮೀಡಿಯಮ್ ಬೆಸ್ಟ್ 10ರಿಂದ 15,000 ಮಾರಾಟ ಆಗಿದ್ದಾವೆ. ಇನ್ನು 5531 ಮೀಡಿಯಮ್ ಬೆಸ್ಟ್ ಕಾಯಿಗಳು 6,000ದಿಂದ 8,500ವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, 5531 ಮೀಡಿಯಮ್ ಬೆಸ್ಟು 6,000ದಿಂದ 8,500ವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಮೀಡಿಯಮ್ ಬೆಸ್ಟ್ 10ರಿಂದ 15,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿಗಾಯಿ ಬೆಸ್ಟ್, KDL best, ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 10ರಿಂದ 14,000 ಮಾರಾಟ ಆಗಿದೆ. ಕಡ್ಡಿ ಬೆಸ್ಟ್ 10ರಿಂದ 14,000 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು 2043 ಸಿಜೆಂಟಾ ನೋಡೋದಾದರೆ 8ರಿಂದ 9,000 ಮಾರಾಟ ಆಗಿದ್ದಾವೆ. ನೋಡಿ, ಸಿಜೆಂಟಾ 2043 ಮೀಡಿಯಂ ಕಾಯಿಗಳು 8ರಿಂದ 9,000ದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಕಡ್ಡಿಗಾಯಿ ಮೀಡಿಯಂ ಬಂದ್ಬಿಟ್ಟು ಅಂದರೆ ಕೇಡ್ಗಾಯಿ ಆಗಿರ್ಬೋದು, ಮಚ್ಚಗಾಯಿ ಆಗಿರ್ಬೋದು, 3ರಿಂದ 4,500, 3,000, 3,500 ಈ ರೀತಿ ಮಾರಾಟ ಆಗಿದ್ದಾವೆ. ಯಾವ ಇವು ಕಡ್ಡಿ ಕೇಡ್ಗಾಯಿ ಅಥವಾ ಮಚ್ಚಿಗಾಯಿ ಬಂದ್ಬಿಟ್ಟು 3,000ದಿಂದ 5,000ದವರೆಗೂ, 4,500ದವರೆಗೂ ಮಾರಾಟ ಆಗಿದ್ದಾವೆ, ಓಕೆನಾ? ಇದಿಷ್ಟು ಹೊಸ ಕಾಯಿಗಳು ಬ್ಯಾಡಗಿ ಮಾರ್ಕೆಟ್ಗೆ ಎಷ್ಟು ಬಂದಿದ್ದಾವೆ, ಎಷ್ಟು ಯಾವ ರೇಟಿಗೆ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ AC ಕಾಯಿ ಬಗ್ಗೆ ತಿಳ್ಕೊಳ್ಳೋಣ. ಸೊ AC ಕಾಯಿ 5,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ ಇವತ್ತು AC ಕಾಯಿಗಳು ಬ್ಯಾಡಗಿ ಮಾರ್ಕೆಟಲ್ಲಿ. ಅದರಲ್ಲಿ KDL ಏನಿದೆಯಲ್ಲ ಕಡ್ಡಿ 19ರಿಂದ 20,000 ಮಾರಾಟ ಆಗಿದೆ. ಕಡ್ಡಿ AC ಕಾಯಿ 20,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು 2043 ಸಿಜೆಂಟಾ ಏನಿದೆಯಲ್ಲ ಅದು 12,500ರಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ನೋಡಿ, ಸಿಜೆಂಟಾ 12,500ರಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ಅದರ ಜೊತೆನೇ ಕೆಲವೊಂದು ಲಾಟ್ಗಳು ಏನಿದಾವಲ್ಲ 16ರಿಂದ 17,000 ಕೂಡ ಮಾರಾಟ ಆಗಿದ್ದಾವೆ. ಡಿಲಿಕ್ಸ್ ಕಾಯಿ ಅಂತೀವಲ್ಲ ಅವು 16ರಿಂದ 17,000 ಕೂಡ ಮಾರಾಟ ಆಗಿದ್ದಾವೆ 2043 ಸಿಜೆಂಟಾ ಕಾಯಿ, ಓಕೆನಾ? AC ಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು 5531 AC ಕಾಯಿ ನೋಡೋದಾದರೆ 9,500ರಿಂದ ಹಿಡಿದು 11,200ವರೆಗೂ ಮಾರಾಟ ಆಗಿದ್ದಾವೆ. AC ಕಾಯಿ 5531 11,200 ಹೈಯೆಸ್ಟ್ ಪ್ರೈಸು, 9,500ರಿಂದ ಹಿಡಿದು 11,200ವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ನಿಮಗೆ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಇವತ್ತಿನ ಮಾರ್ಕೆಟಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ, AC ಕಾಯಿ ಹೊಸ ಕಾಯಿ ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.